ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಸರ್ವಜ್ಞಾನ4u. ಇವತ್ತು ನಾನು ನಿಮಗೆ ಗೌರ್ಮೆಂಟ್ ಅಪ್ಲಿಕೇಶನ್ ಹಾಕ್ತಾ ಇದ್ದೀನಿ. ಸೊ ಇದು ಗೌರ್ಮೆಂಟ್ ಅಪ್ಲಿಕೇಶನ್ ಆನ್ಲೈನಲ್ಲಿ ಫಿಲಪ್ ಮಾಡೋದು ಹೇಗಂತೇಳಿ ನಾನು ನಿಮಗೆ ಇವತ್ತು ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇವಾಗ ನಾವು ಹಾಕ್ತಾ ಇರೋ ಅಪ್ಲಿಕೇಶನು TET, ಇದ್ರದ್ದು ಕೊನೆಯ ದಿನಾಂಕ 30ನೇ ತಾರೀಕು ಸೆಪ್ಟೆಂಬರು 2022. ಸೊ ಇದಕ್ಕೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ಗಳು ಅಂದರೆ Aadhaar card number, mobile number, 10th marks card, ಅದರಲ್ಲಿರೋ date of birth, name, father name, mother name. ಬರೀ ಅಪ್ಲಿಕೇಶನ್ ಫಿಲ್ ಮಾಡಲಿಕ್ಕೆ ಮಾತ್ರನೇ ಇದು ಯೂಸ್ ಆಗುತ್ತೆ. ಅಪ್ಲೋಡ್ ಮಾಡುವಂಥ ಡಾಕ್ಯುಮೆಂಟ್ಸ್ ಯಾವುದೂ ಇರೋದಿಲ್ಲ. ಅಪ್ಲೋಡ್ ಮಾಡಬೇಕಾಗಿರೋ ಡಾಕ್ಯುಮೆಂಟ್ಸು ಬೇಕಾಗಿಯೂ ಇಲ್ಲ. ಸೊ ಇಲ್ಲಿ ಡೀಟೇಲ್ಸ್ ಅಪ್ಲೋಡ್ ಮಾತ್ರ ಮಾಡಬೇಕಾಗುತ್ತೆ. ಇಲ್ಲಿ ಯಾವುದ್ಯಾವ್ದು ಅಂತಂದರೆ, ಒಂದು Aadhaar card, mobile number, 10th marks card, ಎರಡನೇದು 10th marks card, PUC ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡು. ಇವು ಬರೀ ಡೀಟೇಲ್ಸ್ ಫಿಲಪ್ ಮಾಡಲಿಕ್ಕೆ ಮಾತ್ರ. ಇವಾಗ ಅಪ್ಲೋಡ್ ಮಾಡಲಿಕ್ಕೆ ಡಾಕ್ಯುಮೆಂಟ್ ರಿಕ್ವೈರ್ಡ್ ಇಲ್ಲ, ಬಟ್ ಫೋಟೋ, ನಿಮ್ಮ ಸಿಗ್ನೇಚರು ರಿಕ್ವೈರ್ಡ್ ಇದೆ. ಸೊ ಇಲ್ಲಿ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ನಿಮ್ಮ ಸಿಗ್ನೇಚರ್ ಎರಡು JPG ಫೈಲಲ್ಲಿ ಸ್ಕ್ಯಾನ್ ಮಾಡ್ಕೊಂಬಿಟ್ಟು ಸೇವ್ ಮಾಡ್ಕೊಂಡಿರಿ. ಇವಾಗ ಅಪ್ಲಿಕೇಶನ್ ಹಾಕೋದು ಹೇಗಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. Okay, TET online application 2022 Karnataka, ಇದನ್ನು ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಫಸ್ಟ್ ಲಿಂಕು ಓಪನ್ ಆಗುತ್ತೆ, application for Karnataka teacher eligibility test. So ಈ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಡೈರೆಕ್ಟಾಗಿ ನಿಮಗೆ ಲಾಗಿನ್ ಆಗೋಕ್ಕಾಗೋದಿಲ್ಲ, ಹಾಗಾಗಿ ನ್ಯೂ ಯೂಸರ್ ಅಂತೇಳಿ ಕ್ಲಿಕ್ ಮಾಡಿ. ಇಲ್ಲಿ ನೀವು ಒಂದು ನಿಮ್ಮ ಡೀಟೇಲ್ಸನ್ನು ನೀವು ಫಿಲಪ್ ಮಾಡಬೇಕಾಗತ್ತೆ. ಎದಕ್ಕಂತಂದರೆ ನೀವು ಅಪ್ಲಿಕೇಶನ್ ಹಾಕಬೇಕಂತಂದರೆ ಇಲ್ಲಿ ಒಂದು ನಿಮ್ಮ ಅಕೌಂಟ್ ಕ್ರಿಯೇಟ್ ಆಗಿರಬೇಕು. ನಿಮ್ಮ ಹೆಸರು, ಆಧಾರ್ ನಂಬರು, ಆಧಾರ್ ನಂಬರ್ ಎರಡು ಸತಿ ಕನ್ಫರ್ಮ್ ಮಾಡ್ಕೊಳ್ಳಿ. ನಂತರ mobile number, email ID, user name, ಪಾಸ್ವರ್ಡನ್ನೆಲ್ಲ ನೀವು ಕ್ರಿಯೇಟ್ ಮಾಡಿದ ನಂತರ ಇಲ್ಲಿ ಲಾಗಿನ್ ಮಾಡೋದು ಈಸಿ ಆಗುತ್ತೆ. ನೋಡಿ, ಇವಾಗ ನಾನು ಫಿಲಪ್ ಮಾಡ್ತಾ ಇದ್ದೇನೆ. ಫಿಲಪ್ ಮಾಡಿಬಿಟ್ಟು ನಿಮಗೆ ಲಾಗಿನ್ ಆದ ನಂತರ ಏನೆಲ್ಲ ಫಿಲಪ್ ಮಾಡಬೇಕು ಅಂತೇಳಿ ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದು ಕೊನೆಯ ದಿನಾಂಕ, ಮತ್ತು ನಾನು ನಿಮ್ಗೆ ರಿಪೀಟ್ ಮಾಡ್ತಾ ಇದ್ದೀನಿ, ಸೆಪ್ಟೆಂಬರು 30, 2022. ಈ ಅಪ್ಲಿಕೇಶನ್ ಹಾಕಿದ ನಂತರ ಒಂದು ತಿಂಗಳಲ್ಲಿ ಅಥವಾ ಒಂದು ತಿಂಗಳದ ನಂತರ ನಿಮಗೆ ಎಕ್ಸಾಮ್ ಇರುತ್ತೆ. ಸೊ ಅದಕ್ಕೂ ಕೂಡ ನೀವು ಪ್ರಿಪೇರ್ ಆಗಿ. ಅದಕ್ಕೂ ಮೊದಲು ನನ್ನ ಚಾನಲಿಗೆ ನೀವು ಹೊಸಬರಾಗಿದ್ದರೆ ವೀಕ್ಷಕರೇ, ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ಥರ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ತಪ್ಪದೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡೋ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನನ್ನ ವಿಡಿಯೋದಲ್ಲಿ ನಿಮಗೆ activities, creativities, so online application, Aadhaar ಕಾರ್ಡದ್ದು ಅದರದ್ದೆಲ್ಲ ನಿಮಗೆ ಯಾವ ಥರ ಕರೆಕ್ಷನ್ ಮಾಡೋದು, ಅಪ್ಡೇಟ್ ಮಾಡೋದು ಅಂತೇಳಿ ಮಾಡ್ತಾಯಿರ್ತೀನಿ. ಸೊ ನೀವು ಇಲ್ಲಿ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ಸಲ್ಲಿ ಲಿಂಕ್ಸ್ ಇರುತ್ತೆ, ಅಥವಾ ನನ್ನ ಇನ್ಬಾಕ್ಸಲ್ಲಿ ಹೋಗಿಬಿಟ್ಟು ನೀವು ಎಲ್ಲ ವಿಡಿಯೋನ ವಾಚ್ ಮಾಡ್ಬೋದು.
ಇಲ್ಲಿ ನಿಮ್ಮ ಯೂಸರ್ ನೇಮನ್ನು ಡಿಫ್ರೆಂಟಾಗಿ ಅಂದರೆ ಯೂನಿಕಾಗಿ ಕ್ರಿಯೇಟ್ ಮಾಡಬೇಕು. ಸ್ಟಾರ್ಟಿಂಗ್ ಲೆಟ್ರು ಕ್ಯಾಪಿಟಲು, ಆನಂತರ ನ್ಯೂಮರಿಕಲ್ ನಂಬರ್ಸು, ಆನಂತರ ಸ್ಪೆಷಲ್ ಕ್ಯಾರೆಕ್ಟರ್ನ ಯೂಸ್ ಮಾಡಿಬಿಟ್ಟು ನಿಮ್ಮ ಯೂಸರ್ ನೇಮನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಅದೇ ಥರ ಪಾಸ್ವರ್ಡ್ ಕೂಡ ನಿಮಗೆ ಈಸಿ ಆಗೋ ಥರ ನಿಮ್ಮ ಮೊಬೈಲ್ ನಂಬರು ಅಥವಾ ನಿಮಗೆ ಬೇಕಾಗಿರೋ ಥರ ನೀವು ಇಲ್ಲಿ ಇಟ್ಕೋಬೋದು. ಅದಾದ ನಂತರ ಸಬ್ಮಿಟನ್ನು ಕೊಡಬೇಕು. ಇಲ್ಲಿ ನೋಡಿ ವೀಕ್ಷಕರೇ, ಇವಾಗ ಸಬ್ಮಿಟ್ ಕೊಟ್ಟಿದ್ದೇನೆ. Your application number is ಮತ್ತು your user name is ಅಂತೇಳಿ ಬಂದಿರುತ್ತೆ. ಸೊ ಇದು ನಿಮಗೆ ಸೇವ್ ಮಾಡಿ ಇಟ್ಕೊಳ್ಳಿ ಅಥವಾ ನೋಟ್ ಮಾಡಿ ಇಟ್ಕೊಳ್ಳಿ ಅಥವಾ ಸ್ಕ್ರೀನ್ಶಾಟ್ ಮಾಡಿ ಫೋಟೋ ತೊಗೊಳ್ಳಿ, ಯಾವುದಾದ್ರೂ ಒಂದರಲ್ಲಿ ನೋಟ್ ಮಾಡಿ ಇಟ್ಕೊಳ್ಳಿ, ಸೇವ್ ಆಗೋ ಥರ. ಅಂದರೆ ನಿಮ್ಮ ಫ್ಯೂಚರಲ್ಲಿ ಇದು ಯೂಸ್ ಆಗುತ್ತೆ. ಯಾವುದೇ ಥರ ಅಪ್ಲಿಕೇಶನ್ ನಂಬರನ್ನು ಮಿಸ್ ಮಾಡ್ಕೋಬೇಡಿ, ಓಕೆನಾ? ಇವಾಗ ನಮ್ಮ ಯೂಸರ್ ನೇಮು ಪಾಸ್ವರ್ಡ್ ಎರಡು ಕ್ರಿಯೇಟ್ ಆಗಿದೆ. ಇವಾಗ ಇಲ್ಲಿ ನಾವು ಲಾಗಿನ್ ಆಗೋಣ. ಇವಾಗ ನಮ್ಮ ಯೂಸರ್ ನೇಮ್ ಪಾಸ್ವರ್ಡ್ ಹಾಕೊಂಡ್ಬಿಟ್ಟು ಇಲ್ಲಿ ನೋಡಿ, ಯೂಸರ್ ನೇಮ್ ಪಾಸ್ವರ್ಡ್ ಹಾಕ್ತಾ ಇದ್ದೇನೆ. ಸೊ ನೀವು ಕೂಡ ಅಪ್ಲಿಕೇಶನ್ ಹಾಕುವಾಗ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟೆ ಹಾಕಬೇಕಾಗತ್ತೆ. ಇವಾಗ ಲಾಗಿನ್ ಮಾಡಿದ್ದೇವೆ ನಾವು. ಇಲ್ಲಿ ಫಸ್ಟು ಆಪ್ಷನ್ಸ್ಗಳು ಇದ್ದಾವೆ: personal detail, education, eligibility test paper, photo sign, distraction, payment, print. So ಇದರಲ್ಲಿ ಒಂದೊಂದಾಗಿಯೇ ನೀವು ಫಿಲಪ್ ಮಾಡ್ಕೊತ ಹೋಗ್ಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ನಿಮಗೆ ಸ್ಟಾರ್ಟಿಂಗಲ್ಲಿ ಏನೇನು ಆಪ್ಷನ್ ಇದೆ ಅದೆಲ್ಲ ನಿಮಗೆ ತೋರಿಸ್ಕೊಡ್ತಾ ಇದ್ದೇನೆ. ಇಲ್ಲಿ ಕಂಪಲ್ಸರಿ ಫೋಟೋ ಅಪ್ಲೋಡ್ ಮಾಡಬೇಕಾಗತ್ತೆ, ಪೇಮೆಂಟು, ನಂತರ ಪ್ರಿಂಟು, ಆನಂತರ ನಿಮ್ಮ ಅಪ್ಲಿಕೇಶನ್ ಎಲ್ಲ ಸಬ್ಮಿಟ್ ಆಗುತ್ತೆ, ಓಕೆನಾ? ಇವಾಗ ನೋಡಿ, ಇಲ್ಲಿ ಪರ್ಸ್ನಲ್ ಡೀಟೇಲ್ಸಲ್ಲಿ ಆಲ್ರೆಡಿ ನೀವು ಅಕೌಂಟ್ ಕ್ರಿಯೇಟ್ ಮಾಡಿರೋದ್ರಿಂದ ನಿಮ್ಮ ಹೆಸರು ಇಲ್ಲಿ ಡಿಫಾಲ್ಟಾಗಿ ಬಂದಿರುತ್ತೆ. ಇಲ್ಲಿ father name, mother name, female, male, ನಿಮ್ಮ ಜೆಂಡರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಫಾದರ್ ನೇಮ್ ಎಂಟ್ರಿ ಮಾಡಿದ ನಂತರ ಮದರ್ ನೇಮ್ ಎಂಟ್ರಿ ಮಾಡ್ತಾ ಇದ್ದೇನೆ ನಾನೀಗ. ನಂತರ ನಿಮ್ಮ ಅಪ್ಲಿಕಾಂಟ್ನ ಡೇಟ್ ಆಫ್ ಬರ್ತನ್ನು ಇಲ್ಲಿ ಎಂಟ್ರಿ ಮಾಡಿ. ಇದೆಲ್ಲ ನಿಮ್ಮ SSLC marks ಕಾರ್ಡ್ನಲ್ಲಿ ಇರೋ ಥರನೇ ಎಂಟ್ರಿ ಮಾಡಿ, ಓಕೆನಾ? ಆಧಾರ್ ಕಾರ್ಡ್ನಲ್ಲಿ ಇರೋ ಥರ ಅಲ್ಲ, SSLC ಅಲ್ಲಿ ಮಾರ್ಕ್ಸ್ ಕಾರ್ಡಲ್ಲಿ ಇರೋವಂಥ ಥರ ಮಾಡಿ. ನಂತರ ನಿಮ್ಮ ರಿಲಿಜನ್ ಸೆಲೆಕ್ಟ್ ಮಾಡಿ, ಕ್ಯಾಟಗರಿ ಸೆಲೆಕ್ಟ್ ಮಾಡಿ, ನಂತರ ಕ್ಯಾಸ್ಟನ್ನು ಎಂಟ್ರಿ ಮಾಡಿ. ನಿಮ್ಮ ಅಡ್ರೆಸ್ ಕರೆಕ್ಟಾಗಿ ಎಂಟ್ರಿ ಮಾಡಿ, ಡಿಸ್ಟಿಕ್ಕು, ಸ್ಟೇಟು, ಪಿನ್ ಕೋಡ್ ಅದೆಲ್ಲ ಆದ ನಂತರ ಫಿಸಿಕಲಿ ಚೇಂಜ್ ಅಂತ ಹೇಳಿ ಬರುತ್ತೆ, ಅಲ್ಲಿ ನೋ ಕೊಟ್ಟು ಸಬ್ಮಿಟ್ ಮಾಡಿ. ನೆಕ್ಸ್ಟು ನೀವು ಇಲ್ಲಿ ಎಜುಕೇಷನ್ ಅಂತ ಹೇಳಿ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಬಿಟ್ಟು ಇಯರ್ ಆಫ್ ಪಾಸಿಂಗ್, ನಿಮ್ಮ SSLC pass ಆಗಿರೋ ಇಯರನ್ನು ಇಲ್ಲಿ ಎಂಟ್ರಿ ಮಾಡಿ. ನಂತರ SSLC marks ಕಾರ್ಡಿನ ರಿಜಿಸ್ಟರ್ ನಂಬರ್ನ ಇಲ್ಲಿ ಹಾಕಿ.
ವಿಡಿಯೋ ಭಾಳ ಲೆಂದಿ ಆಗಬಾರ್ದು ಅಂತ ಹೇಳಿ ಸ್ವಲ್ಪ ನಾನು ಅಲ್ಲಲ್ಲಿ ಫಾಸ್ಟ್ ಫಾರ್ವರ್ಡ್ ಕೂಡ ಮಾಡಿರ್ತೀನಿ. ಸ್ವಲ್ಪ ನೀವು ಅಪ್ಲಿಕೇಶನ್ ಹಾಕುವಾಗ ಪಾಸ್ ಪ್ಲೇ ಮಾಡಿಬಿಟ್ಟು ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ. ಇಲ್ಲಿ ಯೂನಿವರ್ಸಿಟಿ ಬೋರ್ಡ್ ನೇಮನ್ನು ಹಾಕಬೇಕಾಗತ್ತೆ. ನಂತರ SSLC ಪಡೆದಿರೋವಂಥ ಗರಿಷ್ಠ ಅಂಕಗಳು ಅದನ್ನು ಡಿವೈಡ್ ಮಾಡಿಬಿಟ್ಟು ಅದರ ಶೇಕಡವಾರು ಅಂದರೆ ಪರ್ಸೆಂಟೇಜ್ ಎಷ್ಟಾಗಿದೆ ಅಂತೇಳಿ ಅದನ್ನು ಹಾಕಿ ಅಲ್ಲಿ ಲಾಸ್ಟಿಗೆ ಮಾರ್ಕ್ಸ್ ಅಂತ ಇದೆ ನೋಡಿ. ನಂತರ PUC pass ಆಗಿರೋ ಇಯರು, ಅದರದ್ದು ರಿಜಿಸ್ಟರ್ ನಂಬರು, ನಂತರ ಆ ಕಾಲೇಜಿನ ಯೂನಿವರ್ಸಿಟಿ ಬೋರ್ಡ್ ನೇಮನ್ನು ಎಂಟ್ರಿ ಮಾಡಿ. ಸೆಕೆಂಡ್ ಇಯರ್ದು ಕೂಡ ಪರ್ಸೆಂಟೇಜನ್ನು ಇಲ್ಲಿ ಎಂಟ್ರಿ ಮಾಡಿ. ಇಲ್ಲಿ ಯಾವುದೇ ಥರ ನೀವು first class, second class, distinctions ಆ ಥರ ಮೆನ್ಷನ್ ಮಾಡಿದರೆ ಇದು ನೆಕ್ಸ್ಟು ಸೇವ್ ಕೂಡ ಆಗೋದಿಲ್ಲ. ಅದಕ್ಕಾಗಿ ನೀವು ಇಲ್ಲಿ ಪರ್ಸೆಂಟೇಜ್ ಮ್ಯಾಂಡೇಟರಿ ಅಂದರೆ ನ್ಯೂಮ್ಯಾರಿಕಲ್ ಮಾತ್ರ ಇಲ್ಲಿ ಆಕ್ಸೆಪ್ಟ್ ಮಾಡುತ್ತೆ ಅದು. ನಂತರ ಡಿಗ್ರಿ ಡೀಟೇಲ್ಸನ್ನು ಕೂಡ ಇಲ್ಲಿ ಎಂಟ್ರಿ ಮಾಡಿ, ಯಾವುದು ಡಿಗ್ರಿ ಪಾಸಾಗಿರೋ ಇಯರು ಅದೆಲ್ಲ ಇಲ್ಲಿ ಕರೆಕ್ಟಾಗಿ ಎಂಟ್ರಿ ಮಾಡಬೇಕಾಗತ್ತೆ. ವೀಕ್ಷಕರೇ, ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ಈ TET application ಹಾಕೋ ಉದ್ದೇಶ ಇವಾಗ 1ರಿಂದ 4ನೇ ತರಗತಿ ಅಥವಾ 5ನೇ ತರಗತಿವರೆಗೆ ನೀವು ಟೀಚರ್ಸ್ ಕ್ಲಾಸ್ ಮಾಡ್ತಾ ಇರ್ತೀರ ಸ್ಕೂಲಲ್ಲಿ. ಸೊ ನೆಕ್ಸ್ಟ್ ಕ್ಲಾಸಿಗೆ ನೀವು ಅಪ್ಗ್ರೇಡ್ ಆಗಲಿಕ್ಕೆ ಅಂತಲೇ ಇದು ನಿಮಗೆ ಗೌರ್ಮೆಂಟಿಂದ ಅಥವಾ ನಿಮ್ಮ ಹೈಯರ್ ಆಫೀಸರ್ ಹತ್ತಿರದಿಂದ ಎಕ್ಸಾಮ್ ಇರುತ್ತೆ. ಇದು ಡಿಗ್ರಿ ಆದವ್ರಿಗೆ ಮಾತ್ರನೇ ಇದು ಇಲ್ಲಿ ಅವಕಾಶ ಇರುತ್ತೆ. ಸೊ ಡಿಗ್ರಿ ಆದವ್ರು ಮಾತ್ರ ಇಲ್ಲಿ ಅಪ್ಲಿಕೇಶನ್ನ ಹಾಕಿ. ಇಲ್ಲಿ ನೋಡಿ ವೀಕ್ಷಕರೇ, ನಾನು ಡಿಗ್ರಿ ಆಗದೇ ಇದ್ದವರು ಈ ಅಪ್ಲಿಕೇಶನನ್ನು ಹಾಕಿದರೆ ಏನು ಆಗುತ್ತೆ ಅಥವಾ ಏನಾಗ್ಬೋದು ಅಂತೇಳಿ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ ಲೈವಾಗಿ, ಓಕೆನಾ. ಇದು ಇವಾಗ ಡಿಪ್ಲೊಮಾ ಡಿಗ್ರಿ ಅಂತೇಳಿ ಕನ್ಸಿಡರ್ ಆಗೋದಿಲ್ಲ. ಸೊ ಇಲ್ಲಿ ಡಿಪ್ಲೊಮಾ ಡೀಟೇಲ್ಸನ್ನು ನಾನು ತುಂಬ ತೋರಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಇದನ್ನು ಕೇರ್ಫುಲಿಯಾಗಿ ನೋಡಿ.
ನನಗೆ ಈ ಅಪ್ಲಿಕೇಶನ್ ಹಾಕುವಾಗ ಪ್ರತಿಯೊಂದು ವಿಷಯನೂ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸೊ ನೀವು ವಿಡಿಯೋ ಸ್ಕಿಪ್ ಮಾಡಿದರೆ ನಾನು ಏನು ಮಾಡಿದೆ ಏನಿಲ್ಲ ಅಂತೇಳಿ ನಿಮಗೆ ಕರೆಕ್ಟಾಗಿ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ನನ್ನ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಅಂದರೆ ಫಾಸ್ಟ್ ಫಾರ್ವರ್ಡ್ ಮಾಡಬೇಡಿ. ನಿಮಗೆ ಬೇಕಾದಲ್ಲಿ ಮಾತ್ರ ನೋಡೋ ಥರ ನೋಡಬೇಡಿ. ನಿಮಗೆ ಗೊತ್ತಿದ್ದರೂ ಅಥವಾ ಗೊತ್ತಿಲ್ಲದೇ ಇದ್ದರೂ ಕೂಡ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮ್ಗೆ ಗೊತ್ತಿದ್ದರೂ ಕೂಡ ನನ್ನಿಂದನೂ ಏನಾದರೂ ರಾಂಗ್ ಆಗಿರ್ಬೋದು ಅಥವಾ ಏನಾದರೂ ಸರಿಯಾಗಿರೋದನ್ನು ನಿಮಗೆ ತಿಳಿಸ್ತಾ ಇರ್ಬೋದು. ಸೊ ಅದಕ್ಕಾಗಿ ಪೂರಾ ವಿಡಿಯೋನ ನೋಡಿ. ಇವಾಗ ಡಿಪ್ಲೊಮಾದ್ದು ಸ್ಟೇಟಸ್ ಏನಾಗಿದೆ, ರಿಜಿಸ್ಟ್ರೇಷನ್ ನಂಬರು, ಸ್ಟೇಟು, ನಂತರ ಇದು ಏಡೆಡಾ ಅನ್ಏಡೆಡಾ, college name, year of admission, year of pass, ಎಷ್ಟು ಪರ್ಸೆಂಟೇಜ್ ಆಗಿದೆ. ಸೊ ಅದನ್ನೆಲ್ಲ ನಾನಿಲ್ಲಿ ಫಿಲಪ್ ಮಾಡಿದ್ದೇನೆ. ಈಗ ನೋಡಿ, ಇಲ್ಲಿ ನಾನು ರಾಂಗ್ ಕೂಡ ಹಾಕಿದ್ದೇನೆ ಡಿಸ್ಟಿಂಕ್ಷನ್ ಅಂತ ಹೇಳಿ. ಸೊ ಡಿಸ್ಟಿಂಕ್ಷನ್ ಅಂತ ಹಾಕಿದರೆ ಅದು ಏನು ಎರರ್ ಬರುತ್ತೆ ಅಥವಾ ಏನು ಬರುತ್ತೋ ಏನಿಲ್ಲೋ ಸ್ವಲ್ಪ ನೋಡ್ಕೊಳ್ಳಿ. ನಾನು ಬೇಕಂತಲೇ ಇಲ್ಲಿ ನಿಮಗೆ ತಿಳಿಸ್ಕೊಡ್ಲಿಕ್ಕೆ ರಾಂಗ್ ಕೂಡ ಎಂಟ್ರಿ ಮಾಡಿದ್ದೇನೆ. ರಾಂಗ್ ಇದ್ದರೆ ಸೇವ್ ಆಗುತ್ತೋ ಇಲ್ಲೋ, ಸರಿಯಾಗಿ ಇದ್ದರೆ ಸೇವ್ ಆಗುತ್ತಾ ಅನ್ನೋ ಒಂದು ಕನ್ಫರ್ಮೇಷನ್ ಮಾಡಲಿಕ್ಕಂತಲೇ ನಾನಿಲ್ಲಿ ಮಾಡ್ತಾಯಿದ್ದೇನೆ. ನೋಡಿ, ಇದು ಸೇವ್ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ನಾನಿಲ್ಲಿ ಡಿಸ್ಟಿಂಕ್ಷನ್ ಅಂತ ಹಾಕಿದ್ದೇನೆ. ಇಲ್ಲಿ ವರ್ಡ್ಸು ಕ್ಯಾರೆಕ್ಟರ್ಸು ಎಂಟ್ರಿ ಮಾಡಿದರೆ ಇದು ಸೇವ್ ಆಗೋದಿಲ್ಲ. ಸೊ ಇಲ್ಲಿ ಪರ್ಸೆಂಟೇಜ್ ಮಾತ್ರನೇ ಎಂಟ್ರಿ ಮಾಡಬೇಕು, ಅಂದರೆ ನ್ಯೂಮ್ಯಾರಿಕಲ್ ಮ್ಯಾಂಡೇಟರಿ. ನೋಡಿ, ಇವಾಗ ಇಲ್ಲಿ ನಾನು ನ್ಯೂಮ್ಯಾರಿಕಲ್ ನಂಬರ್ಸನ್ನು ಎಂಟ್ರಿ ಮಾಡಿದ್ದೀನಿ. ಇಲ್ಲಿ ನೋಡಿ, ಎಜುಕೇಷನ್ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಬಂತು. ಸೊ ಇವಾಗ next eligibility test paper, next ಸ್ಟೆಪ್ಪಿಗೆ ಹೋಗೋಣ. ಈಗ ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಸ್ವಲ್ಪ ಸ್ಲೋ ಇದ್ದಾಗ ವೇಟ್ ಮಾಡಿ. ಇವಾಗ ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ ಬಂದಿದೆ. ಇಲ್ಲಿ in which district to you wish to take teacher eligibility test, ಅಂದರೆ ನೀವು ಯಾವ ಡಿಸ್ಟಿಕಲ್ಲಿ ಎಕ್ಸಾಮ್ ಬರೀಲಿಕ್ಕೆ ಇಚ್ಛಿಸ್ತೀರಾ ಅಂತೇಳಿ ಇದೆ. ಸೊ ಇಲ್ಲಿ ಸೆಕೆಂಡ್ ಪೇಪರ್ ಇಲ್ಲಿ ನೋಡಿ ತೋರಿಸ್ತಾ ಇದೆ. As per the notification you are not eligibility for paper second. ಇವಾಗ ಆಲ್ರೆಡಿ ಒಂದು ಕ್ಯಾಂಡಿಡೇಟು 4ರಿಂದ 6ನೇ 5ನೇ ತರಗತಿ, ಅಂದರೆ 1ರಿಂದ 4ನೇ ತರಗತಿಯವರೆಗೆ ಕ್ಲಾಸ್ ತೊಗೊಂಡಿದ್ದಾರೆ. ಅಂದರೆ 1ರಿಂದ 5ನೇ ತರಗತಿ ಅಂತ ಹಿಡ್ಕೊಳ್ಳಿ. ಇಲ್ಲಿ 6ರಿಂದ 7ನೇ ತರಗತಿಯವರೆಗೆ ತೊಗೊಳ್ಳಿಕ್ಕೆ ಇವರಿಗೆ ಅವಕಾಶ ಇಲ್ಲ. ಯಾಕಂತಂದರೆ ಇವರು ಡಿಪ್ಲೊಮಾ ಮೇಲೆ ಎಕ್ಸಾಮ್ ಬರೀಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಇದು ಡಿಪ್ಲೊಮಾ ಆದವರಿಗೆ ಎಕ್ಸಾಮ್ ಬರೀಲಿಕ್ಕೆ ಅರ್ಹತೆ ಇರೋದಿಲ್ಲ ಅಂತೇಳಿ ಇಲ್ಲಿ ತೋರಿಸ್ತಾ ಇದೆ. Only for degree holders. ಇಲ್ಲಿ ನೋಡಿ, ನಾನು ಬ್ಯಾಕ್ ಬಂದಿದ್ದೇನೆ. ಇವಾಗ ಇಲ್ಲಿ year BA, BSc, ED ಅವ್ರ BA, BSc. So ಇವರಿಗೆ ಡಿಗ್ರಿ ಹೋಲ್ಡರ್ಸಿಗೆ ಮಾತ್ರ ಇಲ್ಲಿ ಎಕ್ಸಾಮ್ ಬರೀಲಿಕ್ಕೆ ಅವಕಾಶ ಇರುತ್ತೆ.
ಅದಕ್ಕಾಗಿ ಇಲ್ಲಿ ಡಿಗ್ರಿ ಡೀಟೇಲ್ಸ್ಗಳನ್ನು ಇಲ್ಲಿ ತುಂಬ್ತಾ ಇದ್ದೇನೆ ನೋಡಿ. ನಾನು ಇವಾಗ ಕರೆಕ್ಟಾಗಿ ಡಿಗ್ರಿ ಮಾರ್ಕ್ಸ್ ಕಾರ್ಡಲ್ಲಿರುವಂಥ ಡೀಟೇಲ್ಗಳನ್ನು ನೀವು ಇಲ್ಲಿ ಕರೆಕ್ಟಾಗಿ ತುಂಬಿಟ್ಟು ಎಷ್ಟು ಪರ್ಸೆಂಟೇಜ್ ಆಗಿದೆ ಅದನ್ನು ನೀವು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಇಲ್ಲಿ ಎಂಟ್ರಿ ಮಾಡಿ. ಇವಾಗ ಸೇವ್ ಕೊಡ್ತಾ ಇದ್ದೇನೆ. ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಬಂತು. ಇವಾಗ ನೆಕ್ಸ್ಟ್ ಸ್ಟೆಪ್ಪು ಎಲಿಜಿಬಿಲಿಟಿ ಟೆಸ್ಟ್ ಪೇಪರ್ನ ಸೆಲೆಕ್ಟ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಜಸ್ಟ್ ಅವಾಗ ರಾಂಗ್ ತುಂಬಿದ್ದಕ್ಕೆ ಇಲ್ಲಿ ನಮಗೆ ಎಲಿಜಿಬಿಲಿಟಿ ಇಲ್ಲ ಅಂತೇಳಿ ಬಂದಿತ್ತು. ಇವಾಗ ಓಪನ್ ಆಗಿದೆ. ಇಲ್ಲಿ ನಿಮಗೆ question paper details of applied KRTET. So ಇಲ್ಲಿ ನಿಮಗೆ ಫಸ್ಟ್ ಲ್ಯಾಂಗ್ವೇಜು ಕನ್ನಡ ಸೆಲೆಕ್ಟ್ ಮಾಡ್ಕೊಳ್ಳಿ, second language English, optional maths ಮತ್ತು ಸೈನ್ಸ್ ಕಂಪಲ್ಸರಿ ಅದೇ ಇರುತ್ತೆ. ಇಲ್ಲಿ ನಿಮಗೆ ಕನ್ನಡ ಲ್ಯಾಂಗ್ವೇಜು ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Last question paper medium save ಕೊಡಿ. ಡಾಟಾ ಸಕ್ಸಸ್ಫುಲಿ ಆಯಿತು. ಇವಾಗ ನಿಮಗೆ ಫೋರ್ತ್ ಸ್ಟೆಪ್ನಲ್ಲಿ ನಿಮ್ಮ ಫೋಟೋ ಅಪ್ಲೋಡ್ ಮಾಡೋದಿರುತ್ತೆ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡೋದಿರುತ್ತೆ. ಇಲ್ಲಿ ನಿಮ್ಮ ಫೋಟೋನ ಸ್ಕ್ಯಾನ್ ಮಾಡ್ಕೊಂಬಿಟ್ಟು ಕ್ರಾಪ್ ಮಾಡಿಕೊಂಡು ರೆಡಿಯಾಗಿ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಚೂಸ್ ಮಾಡಿದ ನಂತರ ಹಾಗೆ ಬಿಟ್ಟರೆ ಅದು ತೋರಿಸೋದಿಲ್ಲ. ಇಲ್ಲಿ ಅಪ್ಲೋಡ್ ಅಂತ ಇದೆ ನೋಡಿ, ಅಪ್ಲೋಡ್ ಮಾಡಿ. ಅವಾಗ ನೋಡಿ ಬಂತು. ಇಲ್ಲಿ ನೋಡಿ, ಅದೇ ಥರ ಹಾಗೆ ಸುಮ್ಮನೆ ಒನ್ ಬೈ ಒನ್ ಮಾಡಬೇಕಾಗತ್ತೆ. ಇಲ್ಲಿ ನಾನು ಎರಡು ಒಟ್ಟಿಗೆ ಮಾಡಿದ್ದೆ, ಬರ್ತಾ ಇದ್ದಿಲ್ಲ. ಇವಾಗ ನೋಡಿ, ಒಂದೊಂದಾಗಿ ಮಾಡಿದ್ದಕ್ಕೆ ಎರಡು ಫೋಟೋ ಮತ್ತು ಸೈನ್ ಎರಡು ಕರೆಕ್ಟಾಗಿ ಬಂದಿದೆ. ನೆಕ್ಸ್ಟು ಡಿಕ್ಲರೇಷನ್, ಇಲ್ಲಿ ಡಿಕ್ಲರೇಷನ್ ಇರುತ್ತೆ, ಟಿಕ್ ಮಾರ್ಕ್ ಮಾಡಿಬಿಟ್ಟು ಎಸ್ ಕೊಡಿ. ಡಿಕ್ಲರೇಷನ್ is submitted ಅಂತೇಳಿ ಬಂದಿದೆ. ಇವಾಗ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ ನಿಮ್ಮ ಅಪ್ಲಿಕೇಶನಿಗೆ ಫೀಸ್ ತುಂಬೋದಿರುತ್ತೆ. ಫೀಸ್ ಎಷ್ಟಪ್ಪ ಅಂತಂದರೆ 350 ರೂಪಾಯಿ ನಿಮಗೆ ಆನ್ಲೈನಲ್ಲಿ ಕಟ್ಟಾಗುತ್ತೆ. ಅಂದರೆ ನೀವು ಫೀಸ್ ತುಂಬಬೇಕಾಗತ್ತೆ. ನೀವು ಆನ್ಲೈನಲ್ಲಿ ಪೇ ಮಾಡೋದಾದರೆ ಇಲ್ಲಿ ಪೇ now ಅಂತ ಹೇಳಿ ಇದೆ ನೋಡಿ, ಆನ್ಲೈನಲ್ಲಿ ಪೇ now ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಂದರೆ ಪೇಮೆಂಟ್ಗೆ ಹೋಗುತ್ತೆ ಅದು. ನೋಡಿ, ಮತ್ತೇನಾದರೂ ಡೀಟೇಲ್ಸ್ ನಿಮಗೆ ಹೆಚ್ಚು ಕಡಿಮೆ ಇದ್ದರೆ ನೋಡ್ಕೊಳ್ಳಿ. ಇವಾಗ ಪೇಮೆಂಟಿಗೆ ಬಂದಿದೆ. Net banking, debit card, credit card ಯಾವುದಿದೆಯೋ ಅದನ್ನು ಹಾಕಿಬಿಟ್ಟು ಇಲ್ಲೇ ಪೇ now ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಡೀಟೇಲ್ಸನ್ನು ಎಂಟ್ರಿ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ ವೀಕ್ಷಕರೇ, ನಿಮಗೆ ಈ ಸರ್ವರು ಭಾಳ ಜನ ಅಪ್ಲೈ ಮಾಡ್ತಾ ಇರೋದ್ರಿಂದ ಕೆಲವೊಂದು ಟೈಮು ಫುಲ್ ಬ್ಯುಸಿ ಇರುತ್ತೆ. ಸೊ ನೀವು ಇಲ್ಲಿ ಪ್ರಯತ್ನ ಮಾಡ್ತಾ ಇರಬೇಕಾಗತ್ತೆ. ಆದರೂ ಕೂಡ ನಾನು ನಿಮ್ಗೆ ಇವಾಗ ಸರ್ವರ್ ಬ್ಯುಸಿ ಇದ್ದಾಗ ಏನಂತ ಎರರ್ ಬರುತ್ತೆ, ಏನಿಲ್ಲ ಅಂತೇಳಿ ಅದನ್ನು ಕೂಡ ನಾನು ನಿಮ್ಗೆ ಇವಾಗ ತೋರಿಸ್ಕೊಡ್ತೇನೆ. ನೋಡಿ, ಇಲ್ಲಿ this Information you are about to submit is not secure ಅಂತೇಳಿ ಬರ್ತದೆ. ಸೆಂಡ್ ಎನಿವೇ ಕೊಟ್ಟರು ಕೂಡ ಈ ಥರ ಎರರ್ ಬರುತ್ತೆ, transaction failed, error code 404, error dash something. So ಅವಾಗ ನಾನು ಏನು ಮಾಡಿದ್ನಪ್ಪ ಅಂತಂದರೆ ಮೊಬೈಲ್ನಲ್ಲಿ ಮತ್ತು ಕಂಪ್ಯೂಟರ್ನಲ್ಲಿ ಎರಡೂ ಟ್ರೈ ಮಾಡ್ತಾನೆ ಇದ್ದೆ ಪೇಮೆಂಟ್ ಆಗೋವರೆಗೂ. ಸೊ ಒಂದು ಸತಿ ನಿಮ್ಮ ಅಕೌಂಟಿಂದ ಪೇಮೆಂಟ್ ಕಟ್ ಆದ ನಂತರ ಮತ್ತೆ ಪ್ರಯತ್ನ ಮಾಡಲಿಕ್ಕೆ ಹೋಗಬೇಡಿ, ಯಾಕಂದರೆ ಅಲ್ಲಿ ಆಲ್ರೆಡಿ ನಿಮಗೆ ಪೇಮೆಂಟ್ ಕಟ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ನಿಮ್ಮ ಅಪ್ಲಿಕೇಶನನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಅಂದರೆ ಪ್ರಿಂಟ್ಗೆ ಹೋಗಿಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಬರುತ್ತೆ. ಅದನ್ನ ಹೇಗಂತೇಳಿ ನಾನು ನಿಮಗೆ ಮುಂದೆ ಹೇಳ್ಕೊಡ್ತೇನೆ. ಇಲ್ಲಿ ನೋಡಿ, ನನ್ನ ಪೇಮೆಂಟ್ ಡೀಟೇಲ್ ಕೂಡ ಇಲ್ಲಿ ತುಂಬಿದ್ದೇನೆ. ಇವಾಗ ನೀವೇನಾದರೂ GST claim ಮಾಡೋದಿತ್ತಂದರೆ GST ಮೇಲೆ ಕ್ಲಿಕ್ ಮಾಡಿಬಿಟ್ಟು ಕ್ಲೇಮ್ ಮಾಡ್ಬೋದು. ಇವಾಗ ನಾನು ಪೇ ಅಂತೇಳಿ ಕೊಟ್ಟಿದ್ದೀನಿ, ಯಾಕಂದರೆ ನಾನು ಯಾವುದೇ ಥರ GST claim ಮಾಡ್ತಾಯಿಲ್ಲ. ಇಲ್ಲಿ ನೋಡಿ, 351 ರೂಪಾಯಿ ಇವಾಗ ನನ್ನ ಅಕೌಂಟಿಂದ ಡೆಬಿಟ್ ಆಗುತ್ತೆ. OTP ಬಂದಿದೆ, OTP ಕೂಡ ಹಾಕ್ತಾ ಇದ್ದೇನೆ. ಪೇಮೆಂಟ್ ಸಕ್ಸಸ್ಫುಲ್ಲಿ ಆದ ನಂತರ ಇಲ್ಲಿ ನೋಡಿ, ಸೇಮ್ ಇಲ್ಲಿ ಇದೇ ಥರ ಎರರ್ ಬರ್ತಾಯಿದೆ. ಆಲ್ರೆಡಿ ಅಮೌಂಟು ಕೂಡ ನನಗೆ ಇವಾಗ ಕಟ್ ಆಗಿರೋದಲ್ಲಿ ಮೇಲೆ ಬಂದಿದೆ ನೋಡಿ. ಅಪ್ಲಿಕೇಶನ್ ನಂಬರು ಸಕ್ಸಸ್ಫುಲಿ ಅಂತೇಳಿ ಬಂದಿದೆ, ಬ್ಯಾಂಕ್ ರೆಫರೆನ್ಸ್ ನಂಬರ್ ಕೂಡ ಇದೆ, ಅಮೌಂಟ್ ಡೆಬಿಟ್ ಆಗಿರೋದು ಮೆಸೇಜ್ ಕೂಡ ಬಂದಿದೆ. ಸೊ ಟ್ರಾನ್ಸಾಕ್ಷನ್ ಸಕ್ಸಸ್ಫುಲಿ ಆಗಿದೆ. ಓಕೆನಾ? ಇಲ್ಲಿ ನೀವು ನಿಮ್ಮ ಅಪ್ಲಿಕೇಶನನ್ನು ಕೂಡ ನೀವು ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಬೋದು. ಅದು ಕೂಡ ಹೇಗಂತೇಳಿ ತಿಳಿಸ್ಕೊಡ್ತೇನೆ, ಫಾಲೋ ಮಾಡಿ.